Hi everyone, welcome to K A S Exam Preparation Warriors YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸೊ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪ ಅಂದರೆ, ಸೊ ನಮ್ಮ ಎಕ್ಸಾಮ್ ಏಕೆ ಪದೇ ಪದೇ ಮುಂದೋಗುತ್ತೆ ಅನ್ನೋದಕ್ಕಿಂತ ಆ ಎಕ್ಸಾಮಿಗೆ ಬರುವಂತಹ ಕೆಲವು ಅಡೆತಡೆಗಳಿಂದ ಮುಂದೋಗ್ತಾ ಇದೆ ಅಷ್ಟೇ, ಬಿಟ್ಟರೆ ಇದರಲ್ಲಿ ಬೇರೆ ರೀಸನ್ ಇಲ್ಲ. ಸೊ ಅದೇ ಥರ ಒಂದು ಮತ್ತೆ ಒಂದು ಬ್ರೇಕಿಂಗ್ ನ್ಯೂಸ್ ಏನು, ಗೆಜೆಟೆಡ್ ಪ್ರೊಬೇಷನರಿ ಪೂರ್ವಭಾವಿ ಪರೀಕ್ಷೆ ದಿನಾಂಕ ಏನಾಗಿದೆ, ಆಗಸ್ಟ್ ಇಪ್ಪತ್ತೈದು ಇತ್ತಲ್ಲ, ಅದನ್ನು ಬದಲು ಮಾಡಿ ಅಂತೇಳಿ ಮುಖ್ಯಮಂತ್ರಿಗಳು ಕೆ ಪಿ ಎಸ್ ಸಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ರೀಸನ್ ಆಲ್ರೆಡಿ ಗೊತ್ತೇ ಇದೆ, ಅದೇ ರೀಸನ್ ಪರ್ಪಸ್ ಅವರು ಬದಲಾವಣೆ ಕೊಟ್ಟಿದ್ದಾರೆ. ಏನಿದೆ ಅಂತ ನೋಡ್ತಾ ಹೋಗೋಣ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ಪೂರ್ವಭಾವಿ ಪರೀಕ್ಷೆಯ ಹೊಸ ದಿನಾಂಕವನ್ನು ಕೆ ಪಿ ಎಸ್ ಸಿ ಶೀಘ್ರ ಪ್ರಕಟಿಸಲಿದೆ ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಏನು ಡೇಟ್ ಇತ್ತು ಆಗಸ್ಟ್ ಇಪ್ಪತ್ತೈದು, ಆ ಡೇಟ್ ಚೇಂಜ್ ಆಗುತ್ತೆ, ಹೊಸ ದಿನಾಂಕವನ್ನು ಶೀಘ್ರವೇ ಪ್ರಕಟಿಸ್ತಾರೆ ಅಂತೇಳಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಅವರು ತಮ್ಮ ಎಕ್ಸ್ ಖಾತೆ ಅಂದರೆ ಟ್ವಿಟರ್ ಏನಿದೆಯಲ್ಲ, ಎಕ್ಸ್ ಖಾತೆಯಲ್ಲಿ ಈ ಮಾಹಿತಿ ಹಂಚಿಕೊಂಡಿರುವ ಮುಖ್ಯಮಂತ್ರಿಗಳು, ಪೂರ್ವಭಾವಿ ಪರೀಕ್ಷೆಯನ್ನು K P S C August ಇಪ್ಪತ್ತೈದರ ನಡೆಸಲು ನಿರ್ಧರಿಸಿತ್ತು. ಆದರೆ ಅದೇ ದಿನ ಬ್ಯಾಂಕಿಂಗ್ ಸಿಬ್ಬಂದಿ ಸಂಸ್ಥೆಯು I B P S, so ಅದೇ ತಾನೇ ರೀಸನ್ ಇದ್ದು, ಸೊ ಅದೇ ದಿನ ಬ್ಯಾಂಕಿಂಗ್ ಸಿಬ್ಬಂದಿ ನೇಮಕಾತಿ ಸಂಸ್ಥೆಯು ಗುಮಾಸ್ತ ಹುದ್ದೆಗಳಿಗೆ ಪರೀಕ್ಷೆ ನಡೆಸಲಿದೆ. ಈ ಬಗ್ಗೆ ನಾನು ಕೆ ಪಿ ಎಸ್ ಸಿ ಜೊತೆ ಚರ್ಚಿಸಿದ್ದು, I B P S ಪರೀಕ್ಷಾರ್ಥಿಗಳ ಹಿತದೃಷ್ಟಿಯಿಂದ ಗೆಜೆಟೆಡ್ ಪ್ರೊಬೇಷನರಿ ಪರೀಕ್ಷೆಯನ್ನು ಕೆಲ ದಿನಗಳಿಗೆ ಮುಂದೂಡುವಂತೆ ನಾನು ಏನು ಮಾಡಿದ್ದೀನಿ, ಅವರಿಗೆ ಸಲಹೆ ನೀಡಿದ್ದೀನಿ ಅಂತೇಳಿ. ಸೊ ಅದ್ರ ಬಗ್ಗೆ ಎಕ್ಸ್ ಖಾತೆಯಲ್ಲಿ ಅವರು ಹಂಚ್ಕೊಂಡಿದ್ದಾರೆ ಸಲಹೆ ನೀಡಿದರ ಬಗ್ಗೆ, ಯಾರಿಗೆ, ಕೆ ಪಿ ಎಸ್ ಸಿಗೆ. ಓಕೆ, ಸೊ ಇನ್ ಬೇಸ್ ಏನಪ್ಪ ಅಂದರೆ ಕೆ ಪಿ ಎಸ್ ಸಿಯ ಒಂದು ಗೆಜೆಟೆಡ್ ಪ್ರೊಬೇಷನರಿ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ಒಂದು ಪೂರ್ವಭಾವಿ ಪರೀಕ್ಷೆ ಆಗಸ್ಟ್ ಇಪ್ಪತ್ತೈದನೇ ತಾರೀಕು ನಡೆಯಲ್ಲ ಅನ್ನೋದು ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಆಯಿತು. ಯಾಕೆಂದರೆ ಮುಖ್ಯಮಂತ್ರಿಗಳು ಹೇಳೋದ್ರಿಂದ, ಮುಖ್ಯಮಂತ್ರಿಗಳು ಸಲಹೆ ಕೊಟ್ಟಿರೋದ್ರಿಂದ, ಸೂಚನೆ ಕೊಟ್ಟಿರೋದ್ರಿಂದ ಮುಂದೋಗುವ ಸಾಧ್ಯತೆ ಅತಿ ಹೆಚ್ಚಿನ ಮಟ್ಟದಲ್ಲಿ ಇದೆ. ಓಕೆ, ಮುಂದೋಗುತ್ತೆ. ನೆಕ್ಸ್ಟು ಈ ಒಂದು ಕೆ ಎಸ್ ಹುದ್ದೆಗಳಿಗೆ ಯಾವ ಪದವಿಯವರು ಎಷ್ಟು ಅರ್ಜಿಯನ್ನು ಹಾಕಿದ್ದಾರೆ ಅಂತ ಸಹ ಮಾಹಿತಿಯನ್ನು ಸಹ ಕೆ ಪಿ ಎಸ್ ಸಿ ಹಂಚಿಕೊಂಡಿದೆ. ಒಟ್ಟು ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ಎರಡು ಲಕ್ಷದ ಹತ್ತು ಸಾವಿರದ ಒಂಬೈನೂರ ಹತ್ತು ಅಭ್ಯರ್ಥಿಗಳಿಂದ ಅರ್ಜಿ ಸಲ್ಲಿಕೆಯಾಗಿದೆ. ಒಟ್ಟು ಇರೋದು ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ಎರಡು ಲಕ್ಷದ ಹತ್ತು ಸಾವಿರದ ಒಂಬೈನೂರ ಹತ್ತು ಅಭ್ಯರ್ಥಿಗಳಿಂದ ಅರ್ಜಿ ಸಲ್ಲಿಕೆಯಾಗಿದೆ. ಅದರಲ್ಲಿ ಬಿ ಎ ಪದವಿ ಪಡೆದವರು ಅರವತ್ತ್ಮೂರು ಸಾವಿರದ ಏಳ್ನೂರ ಅರವತ್ತೊಂಬತ್ತು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದ್ದಾರೆ. ಬಿ ಎಸ್ ಸಿ ಪದವಿ ಪಡೆದವರು ಮೂವತ್ತಾರು ಸಾವಿರದ ತೊಂಬತ್ತೊಂದು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದ್ದಾರೆ. ಬಿ ಪದವಿ ಪಡೆದವರು ಮೂವತ್ತೆಂಟು ಸಾವಿರದ ಆರುನೂರ ತೊಂಬತ್ತೆರಡು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದ್ದಾರೆ. ಜೊತೆಗೆ ಬಿ ಕಾಮ್ ಪದವಿ ಪಡೆದವರು ಮೂವತ್ತ್ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೈದು ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ದಾರೆ.
Next M B B S ಪದವಿ ಪಡೆದವರು ಎಂಟುನೂರ ಮೂರು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದ್ದಾರೆ. ಬಿ ಟೆಕ್ ಪದವಿ ಪಡೆದವರು ಆರು ಸಾವಿರದ ನೂರ ಐವತ್ತಾರು ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಒಟ್ಟು ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ಈ ಎಲ್ಲ ಪದವೀಧರರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಒಟ್ಟು ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ಸಲ್ಲಿಸಿರುವ ಒಟ್ಟು ಎಲ್ಲ ಅಭ್ಯರ್ಥಿಗಳ ಸಂಖ್ಯೆ ಎಷ್ಟು? ಎರಡು ಲಕ್ಷದ ಹತ್ತು ಸಾವಿರದ ಒಂಬೈನೂರ ಹತ್ತು ಅಭ್ಯರ್ಥಿಗಳು. ಸೊ ಕಾಂಪಿಟೇಷನ್ ಆ್ಯಸ್ it is ಜಾಸ್ತಿನೇ ಇದೆ. ಸೊ ಎಕ್ಸಾಮ್ ಡೇಟು ಸ್ವಲ್ಪ ಗೊಂದಲ ಇತ್ತು, ಸ್ವಲ್ಪ ಕ್ಲಿಯರ್ ಆಗಿದೆ. ಯಾಕೆಂದರೆ ಮುಖ್ಯಮಂತ್ರಿಗಳು ಹೇಳಿರೋದ್ರಿಂದ ಕ್ಲಿಯರ್ ಆಗಿದೆ. ಸೊ ಅವರೊಂದು ಸಲಹೆ ಮತ್ತು ಸೂಚನೆಯ ಮೇರೆಗೆ exam date, preliminary exam date ಮುಂದೋಗುವ ಸಾಧ್ಯತೆ ಇದೆ. ಸೊ ಆಲ್ಮೋಸ್ಟ್ ಮತ್ತು ಅವ್ರು ಹೇಳಿರೋ ಪ್ರಕಾರ ಏನು ಹೇಳಿದ್ದಾರೆ ಅವರು, ಗೆಜೆಟೆಡ್ ಪ್ರೊಬೇಷನರಿ ಪರೀಕ್ಷೆಗಳ ಅಗತ್ಯ ಸಿದ್ಧತೆಗಳು ಆಗಿರುವ ಕಾರಣ ಆಗಸ್ಟ್ ತಿಂಗಳಲ್ಲೇ ಬೇರೊಂದು ದಿನ ಪರೀಕ್ಷೆ ನಡೆಸುವ ಸಲಹೆ ನೀಡಿದ್ದಾರೆ ಅಂತ ಹೇಳಿದ್ದಾರೆ. ಸೊ ನೋಡಿ, ಆಗಸ್ಟ್ ತಿಂಗಳಲ್ಲೇ ನಡೆಸಬೇಕಂದ್ರೆ ನಥಿಂಗ್ ಬಟ್ ಏನು, ನೆಕ್ಸ್ಟ್ ಸಂಡೇ ಬರೋದು ಒಂದನೇ ತಾರೀಕು. ಆ್ಯಕ್ಚುಲಿ ಒಂದನೇ ತಾರೀಕು ಬರುತ್ತಲ್ವಾ ನೆಕ್ಸ್ಟ್ ಸಂಡೇ? ಹೌದು, ಇಪ್ಪತ್ತೈದನೇ ತಾರೀಕು ಬಿಟ್ಟರೆ ನೆಕ್ಸ್ಟ್ ಸಂಡೇ ಬರೋದು ಮತ್ತು ಭಾನುವಾರ ಅದು ಒಂದನೇ ತಾರೀಕು ಬರೋದು, ಸೆಪ್ಟೆಂಬರ್ ಒಂದನೇ ತಾರೀಕು. ಮೇ ಬಿ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಎಕ್ಸಾಮ್ ಆಗೋ ಸಾಧ್ಯತೆ ಸಾಧ್ಯತೆ ಇರುತ್ತೆ. ಬಟ್ ಮುಖ್ಯಮಂತ್ರಿಗಳು ಹೇಳಿರೋದು ಆದಷ್ಟು ನೀವು ಪ್ರಿಪರೇಷನ್ ಮಾಡ್ಕೊಂಡಿದ್ದೀರಿ, ಆಗಸ್ಟ್ ತಿಂಗಳಲ್ಲೇ ನಡೆಸಿ, ಬೇಡ ಅಂತ ಹೇಳಲ್ಲ. ಬಟ್ ಆ ಡೇಟ್ ಬಿಟ್ಟು ಬೇರೆ ದಿನ ನಡೆಸಿ ಅಂತ ಹೇಳಿದ್ದಾರೆ. ಬಟ್ ಆಗಸ್ಟ್ ತಿಂಗಳಲ್ಲಿ ನಡ್ಸೋಕ್ಕೆ ಚಾನ್ಸಸ್ ಕಡಿಮೆ. ಯಾಕಂದರೆ ಮಧ್ಯದಲ್ಲಿ ಸಂಡೇಲೇ ನಡೆಸೋದ್ರಿಂದ, ಸಂಡೇ ನಡೆಸ್ತಾರಂದರೆ ಸೆಪ್ಟೆಂಬರ್ ಒಂದನೇ ತಾರೀಕು ಬರುತ್ತೆ. ಇಲ್ಲ ಮಧ್ಯದಲ್ಲಿ ನಡೆಸೋದಾದರೆ ಸೊ ಮೇ ಬಿ ಬುಧವಾರ, ಗುರುವಾರ, ಶುಕ್ರವಾರ ಅವರು ಆ ಥರ ನಡೆಸೋ ಚಾನ್ಸ್ ಸಾಧ್ಯತೆಗಳು ಭಾಳ ಕಡಿಮೆ. ಎಲ್ಲ ಪ್ರಿ ಎಲ್ಲ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ನಡೆಯೋದೇ ಸಂಡೇ ದಿನ. ಸೊ ಹಾಗಾಗಿ ಮೇ ಬಿ ಸೆಪ್ಟೆಂಬರ್ ಒಂದು ಇಲ್ಲ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಕನ್ಫರ್ಮ್ ಆಗಿ ಈ ಸಲ ಪ್ರಿಲಿಮ್ಸ್ ಎಕ್ಸಾಮ್ ನಡೆದೇ ನಡೆಯುತ್ತೆ. ಸೊ ಈಗೇನಿತ್ತಲ್ಲ, ಯಾರು ಬ್ಯಾಂಕಿಂಗ್ ಅಭ್ಯರ್ಥಿಗಳಿದ್ರು ಅವ್ರಿಗೆ ತುಂಬ ಖುಷಿಯಾಗಿದೆ. ಸೊ ಮುಂದೂಡೋಕೆ ಮುಖ್ಯಮಂತ್ರಿ ಹೇಳಿರೋದ್ರಿಂದ ಖಂಡಿತವಾಗಿ ಇದು ಮುಂದೋಗುತ್ತೆ ಎಕ್ಸಾಮ್ ಡೇಟ್ ಅನ್ನೋದು ಹೇಳ್ತಾ, ಸೊ ಇದ್ರ ಬಗ್ಗೆ ಏನಾದರೂ ನಿಮಗೆ ಹೇಳಬೇಕನ್ನಿಸಿದರೆ ಖಂಡಿತ ಕಮೆಂಟ್ ಮಾಡಿ. ಜೊತೆಗೆ ನನ್ನ ಚಾನಲ್ ಇಷ್ಟ ಆದರೆ ಖಂಡಿತ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಇನ್ಫಾರ್ಮೇಷನ್ನ ಇಲ್ಲಿಗೆ ಮುಗಿ ಇಲ್ಲಿಗೆ ಮುಗಿಸ್ತಿದ್ದೀನಿ. Once again all of you thank you. ಹಾಗೆಯೇ ಚಾನಲ್ನ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ಇನ್ಫಾರ್ಮೇಷನ್ ಇಲ್ಲಿ ಮುಗಿಸ್ತೀನಿ. Once again all of you thank you.